Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಬೀಡ್ಸ್ ಕುಚ್ಚು ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ಕಾಣುತ್ತೆ, ನೋಡುವುದಕ್ಕೂ ಕೂಡ ಅಷ್ಟೇ ತುಂಬ ಲುಕ್ ಇರುತ್ತೆ. ಇದು ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸು ಇಲ್ಲಿ ನಾನು ಬಂದ್ಬಿಟ್ಟು 3 ಟೈಪ್ ಆಫ್ ಬೀಡ್ಸ್ ತಗೊಂಡಿದ್ದೀನಿ. ನಂತರ ಸ್ಯಾರಿ ಕಲರ್ ಥ್ರೆಡ್ಡು, ಒಂದು ಬ್ಲೂ ಮತ್ತು ಇನ್ನೊಂದು ಪಿಂಕ್ ತಗೊಂಡಿದ್ದೀನಿ. ಹಾಗೇನೆ ಕುಚ್ಚು ಕಟ್ಟುವುದಕ್ಕೆ ಜರಿ, ಒಂದು ಹೆಮ್ಮಿಂಗ್ ನೀಡಲ್ ಬೇಕಾಗುತ್ತೆ ಫಸ್ಟ್ ಇದಕ್ಕೆ. ನೋಡಿ, ನಾನು ಹೆಮ್ಮಿಂಗ್ ನೀಡಲ್ಗೆ 3 ಲೇಯರ್ ದಾರವನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಒಂದು 25 ಇಂಚಿನಷ್ಟು ನಾನು ಸೂಜಿಗೆ ದಾರವನ್ನು ಏರಿಸ್ಕೊಂಡಿದ್ದೀನಿ. ನಂತರ ನೋಡಿ, ಇಲ್ಲಿ ಚಿಕ್ಕ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ಫಸ್ಟಿಗೆ ಹೆಮ್ಮಿಂಗ್ ಸೂಜಿಗೆ. ನಂತರ ರಿಂಗು ಅದ್ರ ಸೆಂಟ್ರಲ್ಲಿ ನಾನು ರೌಂಡ್ ವೈಟ್ ಕಲರ್ ಬೀಡ್ಸನ್ನು ಕೂಡ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ. ತಿರ್ಗಾ ಕೂಡ ನಾವು ರೌಂಡ್ ಚಿಕ್ಕ ಬೀಡ್ಸ್ ಏನು ಬರುತ್ತೆ ಅದು ಹಾಕ್ಕೊತಾ ಇದ್ದೀನಿ. ನಂತರ ನೋಡಿ, ಈ ರೀತಿಯಾಗಿ ಫಸ್ಟ್ ನಾವು ಸೂಜಿಗೆ ಹಾಕ್ಕೊಬೇಕು ಬೀಡ್ಸ್ನ. ಈ ಡಿಸೈನ್ಗೆ ಫಸ್ಟೇನೆ ಹಾಕ್ಕೊಂಬಿಡ್ಬೇಕು ಫ್ರೆಂಡ್ಸ್. ನಂತರ ಇಲ್ಲಿ ನಾನು ಸೀರೆನ ಸೀದಾನೆ ಹಾಕೊಂಡಿದ್ದೀನಿ, ಉಲ್ಟಾ ಹಾಕೊಂಡಿಲ್ಲ. ಸೀದಾನೆ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ತೂಕ ಏನಾದರೂ ಇಟ್ಕೊಳ್ಳಿ, ನಿಮ್ಮಿಷ್ಟ. ನಾನು ಪಿಲ್ಲೋ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬಟ್ಟೆಗೆ ಚುಚ್ಚಿಬಿಟ್ಟು ತಿರ್ಗಾ ದಾರನ ನಾನು ಬೀಡ್ಸ್ ಒಳಗಡೆಯಿಂದ ಕೆಳಗಡೆಗೆ ಹೆಲ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬೀಡ್ಸಿನ ಒಳಗಡೆಯಿಂದ ಕೆಳಗಡೆಗೆ ಹೆಲ್ಕೋಬೇಕಾಗುತ್ತೆ. ನಾವು ಎಲ್ಕೊಂಡಿದ್ದಾಗಿದೆ. ನಾನಿಲ್ಲಿ ಒಂದೆರಡು ಇಂಚಷ್ಟು, 2 ಇಂಚು ಮೇಲೆ ನೀವು ಎಷ್ಟಾದರೂ ಕಟ್ ಮಾಡ್ಕೊಳ್ಳಿ. ಮಿನಿಮಮ್ 2 ಇಂಚು ಬಿಟ್ಬಿಟ್ಟು ನಾನಿಲ್ಲಿ ದಾರವನ್ನು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಗಂಟನ್ನು ಹಾಕ್ಕೊತಾ ಇದ್ದೀನಿ. ಗಂಟು ಹಾಕೋಬೇಕಾದ್ರೆ ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ನಮ್ಗೆ ಗ್ಯಾಪ್ ಬೇಕಾಗುತ್ತೆ. ಸೊ ಅದರಿಂದಾಗಿ ನಂತರನೂ ಕೂಡ ಅಷ್ಟೇ ನಾನು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಫಸ್ಟು ಚಿಕ್ಕ ಬೀಡ್ಸು, ಆಮೇಲೆ ಒಂದು round normal white beads, ring beads, ತಿರ್ಗಾ ಕೂಡ ಚಿಕ್ಕ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕ್ಕೋಬೇಕು. ಹಾಕೊಂಬಿಟ್ಟು ಇಲ್ಲಿ ನಾನು 1.5 ಇಂಚಷ್ಟು ಗ್ಯಾಪನ್ನು ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ 2 ಇಂಚ್ 3 ಇಂಚ್ ಬಿಟ್ಟು ಹಾಕೊಂಡ್ರು ಕೂಡ ಇದು ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ಇಲ್ಲಿ ನಾನು ಬಂದ್ಬಿಟ್ಟು 1.5 ಇಂಚ್ ಅಷ್ಟೇ ಬಿಟ್ಟಿದ್ದೀನಿ. ನಂತರನೂ ಕೂಡ ಅಷ್ಟೇ ನೋಡಿ, ಇಲ್ಲಿ ನಾನು ಬೀಡ್ಸ್ ಒಳಗಡೆಯಿಂದ ತಗೊತೀನಿ ದಾರವನ್ನು. ನೋಡಿ, ಈ ರೀತಿಯಾಗಿ ಸೂಜಿನ ಬೀಡ್ಸ್ ಒಳಗಡೆಯಿಂದ ತಗೊಳ್ಳಿ. ನೋಡಿ, ತಗೊಂಬಿಟ್ಟು ಇದನ್ನು ಕೂಡ ಅಷ್ಟೇ ನಾನು 2 ಇಂಚ್ ಬಿಟ್ಟು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ನಾಟನ್ನು ಹಾಕೊಂಡಿದ್ದೀನಿ. ನೀವು ಇನ್ಮೇಲೆ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡೋಗಿ ಈ ಸ್ಯಾರಿಗೆ, ಈ ಡಿಸೈನ್ಗೆ.
Saree ಫುಲ್ ಇದೇ ರೀತಿಯಾಗಿ ನಾನು ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಂದು ಚಿಕ್ಕ ಬೀಡ್ಸು, ರೌಂಡ್ ಬೀಡ್ಸು, ಆಮೇಲೆ ಸೆಂಟ್ರಲ್ಲಿ ರೌಂಡು ವೈಟ್ ಕಲರ್ ಬೀಡ್ಸು, ನಂತರ ಒಂದು ಚಿಕ್ಕ ರೌಂಡ್ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ 1.5 ಇಂಚ್ ಗ್ಯಾಪನ್ನು ಬಿಟ್ಬಿಟ್ಟು ಸೂಜಿನ ಬೀಡ್ಸ್ ಒಳಗಡೆಯಿಂದ ಈ ರೀತಿಯಾಗಿ ಹೇಳ್ಕೊಳ್ಳಿ. ಹೇಳ್ಕೊಂಬಿಟ್ಟು ನಾರ್ಮಲಾಗಿ ನೀವು ಗಂಟನ್ನು ಹಾಕೋಬೇಕು. ಗಂಟು ಹಾಕಬೇಕಾದ್ರೆ ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಯಾಕಂದರೆ ಕುಚ್ಚು ಕಟ್ಟೋದಕ್ಕೆ ನಮ್ಗೆ ಗ್ಯಾಪ್ ಬೇಕಾಗುತ್ತೆ. ಅದರಿಂದಾಗಿ ನೋಡಿ ನಾನು ಇದೇ ರೀತಿಯಾಗಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನೋಡಿ ಇವಾಗ ಸ್ಯಾರಿ ಫುಲ್ ಅದೇ ರೀತಿಯಾಗಿ ನಾನು ಬೀಡ್ಸ್ಗಳನ್ನು ಹಾಕೊಂಡ್ಬಿಟ್ಟು ಕುಚ್ಚನ್ನು ಕಟ್ತಾ ಇದ್ದೀನಿ. ನೋಡಿ ಕುಚ್ಚು ಬಂದುಬಿಟ್ಟು ನಾವು ಲೂಸಾಗಿ ಗಂಟನ್ನು ಹಾಕೊಂಡಿದ್ವಲ್ಲ, ಆ ಗ್ಯಾಪಲ್ಲಿ ಲೂಸಾಗಿ ಏನು ಹಾಕೊಂಡಿದ್ವಿ ನಾವು ಗ್ಯಾಪ್ ಬಿಟ್ಟಿರ್ತೀವಲ್ಲ, ಆ ಗ್ಯಾಪ್ ಥ್ರೆಡ್ಡಿನ ಒಳಗಡೆಯಿಂದ ನಾನು ತಗೊಂಡ್ಬಿಟ್ಟು ಕುಚ್ಚನ್ನು ಹಾಕೊತಾ ಇದ್ದೀನಿ. ನಾನು ಆಲ್ರೆಡಿ ಇಲ್ಲಿ ನೆವಿ ಬ್ಲೂ ಕಲರ್ ಕುಚ್ಚನ್ನು ಹಾಕ್ಬಿಟ್ಟಿದ್ದೀನಿ. ನಿಮ್ಗೆ ತೋರ್ಸೋದಕ್ಕೋಸ್ಕರ ಇಲ್ಲಿ ನಾನು ಪಿಂಕ್ ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಬಂದ್ಬಿಟ್ಟು 3 ಕಲರ್ ಪಿಂಕ್ ಕುಚ್ಚು ಮತ್ತು 3 ಕಲರ್ ನೆವಿ ಬ್ಲೂ ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ಉದ್ದ ಬಂದ್ಬಿಟ್ಟು ನಿಮ್ಮ ಇಷ್ಟ, ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಬಿಟ್ಕೊಳ್ಳಿ. ಇಲ್ಲಿ ನಾನು 1 ಇಂಚಿನ ಅಷ್ಟೇ ಉದ್ದ ಬಿಟ್ಕೊಂಡಿದ್ದೀನಿ. ಉದ್ದ ಇನ್ ಕೇಸ್ ನಿಮ್ಗೆ ಜಾಸ್ತಿ ಬೇಕಂದ್ರೂ ಕೂಡ ನೀವು ಜಾಸ್ತಿ ಬಿಟ್ಕೋಬೋದು. ನೋಡಿ 3 ನೆವಿ ಬ್ಲೂ ಕುಚ್ಚು, 3 ಪಿಂಕ್ ಕುಚ್ಚು, ತಿರ್ಗಾ 3 ನೆವಿ ಬ್ಲೂ, ತಿರ್ಗಾ 3 ಪಿಂಕ್ ಕಲರ್ ಕುಚ್ಚನ್ನು ಹಾಕೊಂಡ್ಬಿಟ್ಟು ಸ್ಯಾರಿ ಫುಲ್ ಇದೇ ರೀತಿಯಾಗಿ ನೀವು ಕಂಟಿನ್ಯೂ ಮಾಡ್ಕೊಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಬೇಕು. ನಿಮ್ಮ ಇಷ್ಟ, ನಿಮ್ಗೆ ಯಾವ ಮೆಥಡಲ್ಲಿ ಬೇಕಾದರೂ ನೀವು ಕುಚ್ಚು ಕಟ್ಕೋಬೋದು. ನಾನು ಕಟ್ಟೋದು ಇದೇ ಮೆಥಡೇನೆ. ನೋಡಿ ಈ ರೀತಿಯಾಗಿ ಕುಚ್ಚನ್ನು ಹಾಕೊಂಡ್ಬಿಟ್ಟು ಒಂದು 10 ಇಂಚಸ್ನಷ್ಟು ನಾನು ಗೋಲ್ಡನ್ ಜರಿಯನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ಒಂದು 3ರಿಂದ 4 ರೌಂಡ್ ಹಾಕ್ಕೊತೀನಿ ಫ್ರೆಂಡ್ಸ್. ಹಾಕ್ಕೊಂಡ್ಬಿಟ್ಟು ಟೈಟಾಗಿ ಇದನ್ನು ಒಂದು 2ರಿಂದ 3 ಗಂಟನ್ನು ಹಾಕ್ಕೊಂಡ್ಬಿಡ್ತೀನಿ, ಅದು ಬರಬಾರ್ದು ಅಂತಂದ್ಬಿಟ್ಟು. ನಂತರ ಇಲ್ಲಿ ನಾನು ಕುಚ್ಚಿನ ಸೆಂಟ್ರಿಗೆ ಹೆಮ್ಮಿಂಗ್ ನಿಡಲನ್ನು ಸುಚ್ಚಿಬಿಟ್ಟು ಈ ರೀತಿಯಾಗಿ ಒಂದು ಲೇಯರ್ ಗೋಲ್ಡನ್ ಜರಿನ ತೂರಿಸ್ಬಿಟ್ಟು ಎಳ್ಕೊಂಬಿಟ್ಟು ಸೂಜಿನ ಕಟ್ ಮಾಡ್ತೀನಿ. ನೋಡಿ ಇದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಇಷ್ಟೇ ಈ ಡಿಸೈನ್ ಹಾಕೋದು ತುಂಬ ಅಂದರೆ ತುಂಬ ಸುಲಭ. 30 to 35 ಮಿನಿಟ್ಸಲ್ಲಿ ಆಗೋಗುತ್ತೆ. Please subscribe to my channel.